ಕೊಡಗಿನಲ್ಲೂ ಕೂಡ ಹೆಚ್ಚಿದ ಹೃದಯಾಘಾತದ ಭೀತಿ. ಹಾಸನದಲ್ಲಿ ನಾವು ನೋಡಿದ್ವಿ, ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತ ಆಯಿತು. ಈಗ ಕೊಡಗಿನಲ್ಲೂ ಕೂಡ ಅಂಥದ್ದೇ ಭೀತಿ ಶುರುವಾಗಿದೆ, ಹೃದಯಾಘಾತದ ಭೀತಿ. ಹೃದಯಾಘಾತದಿಂದ ಹೋಟೆಲ್ ಉದ್ಯಮಿ ದುರ್ಮರಣ ಆಗಿದ್ದಾರೆ. ಮಡಿಕೇರಿಯಲ್ಲಿ ಕೆ.ಎನ್. ಮೊಹಮ್ಮದ್ ಬಶೀರ್ 55 ವರ್ಷ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಏನ್ ಆಗ್ತಾ ಇದೆ? ಹಾಗಾದ್ರೆ ಹೃದಯಾಘಾತಕ್ಕೆ ಮೂಲ ಕಾರಣ ಏನು? ನಿನ್ನೆ ಒಂದೇ ದಿನ ಹೃದಯಾಘಾತದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ. ಬೆಳಿಗ್ಗೆ ಹೃದಯಾಘಾತದಿಂದ ಮೃತಪಟ್ಟಿರುವಂತಹ ನಾಗೇಗೌಡ ಹಾಗೆ ರಾತ್ರಿ ಮೃತಪಟ್ಟ ಉದ್ಯಮಿ ಕೆ.ಎನ್. ಮೊಹಮ್ಮದ್ ಬಶೀರ್ ಒಂದೇ ದಿವಸ ಬ್ಯಾಕ್ ಟು ಬ್ಯಾಕ್ ಸಾವಾಗ್ತಾ ಇದೆ. ಅದು ಕೂಡ ಹೃದಯಾಘಾತ. ಇಂದಿನ ಆಹಾರ ಶೈಲಿಯ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ನಿದ್ದೆಯಿಂದ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ? ಕೆಲಸ, ಮಾನಸಿಕ ಒತ್ತಡ, ಟೈಮ್ ಇರೋಲ್ಲ, ಬರೀ ಕೆಲಸ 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 ಕೆಲಸ, ಊಟ ತಿಂಡಿ ಬಿಟ್ಟು ಕೆಲಸ. ಸೊ ಇಂಥ ಸಮಸ್ಯೆ ಆಗ್ತಾ ಇದೆಯಾ? ಇಲ್ಲ ಮೊಬೈಲ್ಗಳನ್ನ ಜಾಸ್ತಿ ಬಳಸೋದ್ರಿಂದ ಈ ಸಮಸ್ಯೆ ಆಗ್ತಾ ಇದೆಯಾ? ಸೊ ಇಂಥ ಪ್ರಶ್ನೆಗಳು ಕೂಡ ಈಗ ಎದ್ದುತ್ತಾ ಇರುವಂತದ್ದು. ಕಾರಣ ಇಷ್ಟೇ, ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತ ಆಗ್ತಾ ಇದೆ ಆಫ್ಟರ್ ಕರೋನಾ. ಅದು ಮತ್ತೆ ಕರೋನಾ ನಂತರದ ದಿನಗಳಲ್ಲಿ ಇಂತಹ ಹೃದಯಾಘಾತ ಬೆಳವಣಿಗೆಗಳು ಜಾಸ್ತಿ ಆಗ್ತಾ ಇದೆ. ಮುಂಚೆ ಎಲ್ಲ ಆಗ್ತಾ ಇತ್ತು ನಮ್ಮ ತಾತನ ಕಾಲದಲ್ಲೆಲ್ಲ 70 ವರ್ಷ, 80 ವರ್ಷ, ಒಂದು 60 ವರ್ಷ ಮೇಲ್ಪಟ್ಟವರಿಗೆ ಹೃದಯಾಘಾತ ಆಗ್ತಾ ಇತ್ತು. ಆದ್ರೆ ಈಗ ಹಾಗಾಗ್ತಾ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳೆಲ್ಲ, 4ನೇ ಕ್ಲಾಸ್ ಮಕ್ಕಳೆಲ್ಲ ಹೃದಯಾಘಾತದಲ್ಲಿ ಸಾವನ್ನಪ್ತಾ ಇದ್ದಾರೆ. ನೋಡಿ, ಹೃದಯಾಘಾತದಿಂದ ಹೋಟೆಲ್ ಉದ್ಯಮಿ ಸಾವನ್ನಪ್ಪಿದ್ದಾರೆ. ಮಡಿಕೇರಿಯಲ್ಲಿ ಕೆ.ಎನ್. ಮೊಹಮ್ಮದ್ ಬಶೀರ್ 55 ವರ್ಷ ಸಾವನ್ನಪ್ಪಿದ್ದಾರೆ. ನಿನ್ನೆ ಒಂದೇ ದಿನ ಹೃದಯಾಘಾತದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ. ಹಾಸನದಲ್ಲಂತೂ ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತದ ಸಮಸ್ಯೆ ಆಗ್ತಾ ಇದೆ. ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ಅನು ಕಾರ್ಯಪ್ಪ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅನು ಕಾರ್ಯಪ್ಪ, ಏನ್ ಕತೆ? ಮುಂಚೆ ಎಲ್ಲ ಒಂದ್ ಕಾಲ ಇತ್ತು, 60 ವರ್ಷ ಮೇಲ್ಪಟ್ಟವರಿಗೆ ಹೃದಯಾಘಾತ ಆಗ್ತಾ ಇತ್ತು, ಒಂಥರ ನಾರ್ಮಲ್ ಆಗ್ಬಿಟ್ಟಿತ್ತಾಯ್ತು. ಇವಾಗ ಹಾಗಾಗ್ತಾ ಇಲ್ಲ. ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಒಂದು 50 ವರ್ಷದ ಒಳಗಡೆನೆ ಹೃದಯಾಘಾತ ಆಗ್ತಾ ಇದೆ. ಅದು ಆಫ್ಟರ್ ಕರೋನಾ. ಏನಾಗ್ತಾ ಇದೆ? ಇದ್ರ ಬಗ್ಗೆ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ? ಇದ್ರ ಬಗ್ಗೆ ಎಲ್ಲ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಸರ್ಕಾರ?
ನಿಕೇಶ್, ಈ ಹಲವು ವರ್ಷಗಳ ಹಿಂದಕ್ಕೆ ಹೋದ್ರೆ ಈ ಹೃದಯಾಘಾತ ಅಂತ ಹೇಳುವಂಥದ್ದು ತುಂಬಾ ಅಪರೂಪದಲ್ಲಿ ನಡೀತಾ ಇತ್ತು, ಅಪರೂಪದಲ್ಲಿ ಕೇಳ್ತಾ ಇದ್ದೀವಿ ಯಾವ ರೀತಿ ಆಯ್ತು ಅಂತ ಹೇಳುವಂಥದ್ದು. ಇವಾಗ ಇದು ಸಾಮಾನ್ಯವಾಗಿಬಿಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ತಿರುವಂತಹದ್ದು. ಈಗ Kodagu ಜಿಲ್ಲೆಯಲ್ಲಿ ನಿನ್ನೆ ಒಂದೇ ದಿವಸ ಇಬ್ಬರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಒಬ್ಬರು ಕುಶಾಲನಗರದ ನಾಗೇಗೌಡ ಅಂತ ಹೇಳುವವರು, ಮತ್ತೊಬ್ಬರು ಮಡಿಕೇರಿ ಆಜಾದ್ ನಗರದ ಮೊಹಮ್ಮದ್ ಬಶೀರ್ ಅಂತ ಹೇಳುವಂತವರು. ನಾಗೇಗೌಡ ಅವರು ನಿನ್ನೆ ಬೆಳಿಗ್ಗೆ ಕಚೇರಿಯಲ್ಲಿರುವಾಗ ಅವಾಗ ಹೃದಯಾಘಾತವಾಗಿದೆ. ನಂತರ ಅಲ್ಲಿ ಕುಶಾಲನಗರ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ನಂತರ ಮೈಸೂರು ತೆಗೆದುಕೊಂಡು ಹೋಗಿ ಅಂತ ಹೇಳಿದರೆ, ಮೈಸೂರಿಗೆ ಹೋಗುವಾಗ ಮಾರ್ಗ ಮಧ್ಯೆ ಕೊನೆಯುಸಿರು ಎಳೆದಿರುವಂತದ್ದು. ಹಾಗೆ ಮಡಿಕೇರಿಯ ಮೊಹಮ್ಮದ್ ಬಶೀರ್ ಅವರು ಮನೇಲಿ ಇದ್ದಾಗ ನಿನ್ನೆ ರಾತ್ರಿ ಹೃದಯಾಘಾತಕ್ಕೆ ಬಲಿಯಾಗಿರುವಂತದ್ದು. ಈ ರೀತಿ ಪದೇ ಪದೇ ಹೃದಯಾಘಾತದ ಒಂದು ಸುದ್ದಿ ಕೇಳಿ ಬರ್ತಾ ಇರುವಂತದ್ದು. ಈ ವೈದ್ಯರು ಹೇಳೋ ಪ್ರಕಾರ ಇದು ಅತಿಯಾದ ಕೆಲಸದ ಒತ್ತಡ ಹಾಗೂ ಮೊಬೈಲ್ ಬಳಕೆಯಿಂದ ಆಗ್ತಾ ಇದೆ ಅಂತ ಹೇಳುವಂತದ್ದು. ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಸಾಕಷ್ಟು ರಾಸಾಯನಿಕ ಯುಕ್ತ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳುವುದೇ ಇದಕ್ಕೆ ಕಾರಣ ಅಂತ ಹೇಳುವಂತದ್ದು ವೈದ್ಯರು ಕೊಡ್ತಿರುವಂತಹ ಕಾರಣ. ಆದ್ರೆ ಈಗ ಈ ಕೋವಿಡ್ ಯಾವಾಗ ಆಯಿತು, ಕೋವಿಡ್ ನಂತರ ಇದು ಒಂದು ಸ್ವಲ್ಪ ಹೆಚ್ಚಾಗಿ ನಮಗೆ ಕಾಣ್ತಾ ಇರುವಂತದ್ದು, ಅಲ್ಲಿ ಎಲ್ಲಿಯೋ ವ್ಯತ್ಯಾಸ ಆಗಿರುವಂತದ್ದು ಕಂಡು ಬರ್ತಾ ಇದೆ. ಅದೇ ರೀತಿ Kodagu ಜಿಲ್ಲೆಯಲ್ಲಿ ಕೂಡ ಈಗ ಇಬ್ಬರು ಬಲಿಯಾಗಿರುವಂತದ್ದು. Nikesh.
Okay, thank you Anu Kariyappa ನಿಮ್ಮೆಲ್ಲ ಮಾಹಿತಿ. ಕೊಡಗಿನಲ್ಲೂ ಕೂಡ ಹೆಚ್ಚಿದ ಹೃದಯಾಘಾತದ ಭೀತಿ. ಹಾಸನದಲ್ಲಿ ನಾವು ನೋಡಿದ್ವಿ, ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತ ಆಯಿತು. ಈಗ ಕೊಡಗಿನಲ್ಲೂ ಕೂಡ ಅಂತಹದ್ದೇ ಭೀತಿ ಶುರುವಾಗಿದೆ, ಹೃದಯಾಘಾತದ ಭೀತಿ. ಹೃದಯಾಘಾತದಿಂದ ಹೋಟೆಲ್ ಉದ್ಯಮಿ ದುರ್ಮರಣ ಆಗಿದ್ದಾರೆ. ಮಡಿಕೇರಿಯಲ್ಲಿ ಕೆಎನ್ ಮೊಹಮ್ಮದ್ ಬಶೀರ್ 55 ವರ್ಷ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಏನ್ ಆಗ್ತಾ ಇದೆ? ಹಾಗಾದ್ರೆ ಹೃದಯಾಘಾತಕ್ಕೆ ಮೂಲ ಕಾರಣ ಏನು? ನಿನ್ನೆ ಒಂದೇ ದಿನ ಹೃದಯಾಘಾತದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ. ಬೆಳಿಗ್ಗೆ ಹೃದಯಾಘಾತದಿಂದ ಮೃತಪಟ್ಟಿರುವಂತಹ ನಾಗೇಗೌಡ ಹಾಗೆ ರಾತ್ರಿ ಮೃತಪಟ್ಟ ಉದ್ಯಮಿ ಕೆಎನ್ ಮೊಹಮ್ಮದ್ ಬಶೀರ್. ಒಂದೇ ದಿವಸ ಬ್ಯಾಕ್ ಟು ಬ್ಯಾಕ್ ಸಾವಾಗ್ತಾ ಇದೆ, ಅದು ಕೂಡ ಹೃದಯಾಘಾತ. ಇಂದಿನ ಆಹಾರ ಶೈಲಿಯ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ನಿದ್ದೆಯಿಂದ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ? ಕೆಲಸ, ಮಾನಸಿಕ ಒತ್ತಡ, ಟೈಮ್ ಇರೋಲ್ಲ, ಬರೀ ಕೆಲಸ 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 ಕೆಲಸ, ಊಟ ತಿಂಡಿ ಬಿಟ್ಟು ಕೆಲಸ. ಸೊ ಇಂಥ ಸಮಸ್ಯೆ ಆಗ್ತಾ ಇದೆಯಾ? ಇಲ್ಲ ಮೊಬೈಲ್ಗಳನ್ನ ಜಾಸ್ತಿ ಬಳಸೋದ್ರಿಂದ ಈ ಸಮಸ್ಯೆ ಆಗ್ತಾ ಇದೆಯಾ? ಸೊ ಇಂಥ ಪ್ರಶ್ನೆಗಳು ಕೂಡ ಈಗ ಎದ್ದುತ್ತಾ ಇರುವಂತದ್ದು. ಕಾರಣ ಇಷ್ಟೇ, ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತ ಆಗ್ತಾ ಇದೆ ಆಫ್ಟರ್ ಕರೋನಾ. ಅದು ಮತ್ತೆ ಕರೋನಾ ನಂತರದ ದಿನಗಳಲ್ಲಿ ಇಂತಹ ಹೃದಯಾಘಾತ ಬೆಳವಣಿಗೆಗಳು ಜಾಸ್ತಿ ಆಗ್ತಾ ಇದೆ. ಮುಂಚೆ ಎಲ್ಲ ಆಗ್ತಾ ಇತ್ತು, ನಮ್ಮ ತಾತನ ಕಾಲದಲ್ಲೆಲ್ಲ 70 ವರ್ಷ, 80 ವರ್ಷ, ಒಂದು 60 ವರ್ಷ ಮೇಲ್ಪಟ್ಟವರಿಗೆ ಹೃದಯಾಘಾತ ಆಗ್ತಾ ಇತ್ತು. ಆದ್ರೆ ಈಗ ಹಾಗಾಗ್ತಾ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳೆಲ್ಲ, 4ನೇ ಕ್ಲಾಸ್ ಮಕ್ಕಳೆಲ್ಲ ಹೃದಯಾಘಾತದಲ್ಲಿ ಸಾವನ್ನಪ್ತಾ ಇದ್ದಾರೆ. ನೋಡಿ, ಹೃದಯಾಘಾತದಿಂದ ಹೋಟೆಲ್ ಉದ್ಯಮಿ ಸಾವನ್ನಪ್ಪಿದ್ದಾರೆ. ಮಡಿಕೇರಿಯಲ್ಲಿ ಕೆಎನ್ ಮೊಹಮ್ಮದ್ ಬಶೀರ್ 55 ವರ್ಷ ಸಾವನ್ನಪ್ಪಿದ್ದಾರೆ. ನಿನ್ನೆ ಒಂದೇ ದಿನ ಹೃದಯಾಘಾತದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ. ಹಾಸನದಲ್ಲಂತೂ ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತದ ಸಮಸ್ಯೆ ಆಗ್ತಾ ಇದೆ. ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ಅನು ಕಾರ್ಯಪ್ಪ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅನು ಕಾರ್ಯಪ್ಪ, ಏನ್ ಕತೆ? ಮುಂಚೆ ಎಲ್ಲ ಒಂದ್ ಕಾಲ ಇತ್ತು, 60 ವರ್ಷ ಮೇಲ್ಪಟ್ಟವರಿಗೆ ಹೃದಯಾಘಾತ ಆಗ್ತಾ ಇತ್ತು, ಒಂಥರ ನಾರ್ಮಲ್ ಆಗ್ಬಿಟ್ಟಿತ್ತಾಯ್ತು. ಇವಾಗ ಹಾಗಾಗ್ತಾ ಇಲ್ಲ. ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಒಂದು 50 ವರ್ಷದ ಒಳಗಡೆನೆ ಹೃದಯಾಘಾತ ಆಗ್ತಾ ಇದೆ, ಅದು ಆಫ್ಟರ್ ಕರೋನಾ. ಏನಾಗ್ತಾ ಇದೆ? ಇದ್ರ ಬಗ್ಗೆ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ? ಇದ್ರ ಬಗ್ಗೆ ಎಲ್ಲ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಸರ್ಕಾರ?
ನಿಕೇಶ್, ಈ ಹಲವು ವರ್ಷಗಳ ಹಿಂದಕ್ಕೆ ಹೋದ್ರೆ ಈ ಹೃದಯಾಘಾತ ಅಂತ ಹೇಳುವಂಥದ್ದು ತುಂಬಾ ಅಪರೂಪದಲ್ಲಿ ನಡೀತಾ ಇತ್ತು, ಅಪರೂಪದಲ್ಲಿ ಕೇಳ್ತಾ ಇದ್ದೀವಿ ಯಾವ ರೀತಿ ಆಯ್ತು ಅಂತ ಹೇಳುವಂಥದ್ದು. ಇವಾಗ ಇದು ಸಾಮಾನ್ಯವಾಗ್ಬಿಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ತಿರುವಂತಹದ್ದು. ಈಗ Kodagu ಜಿಲ್ಲೆಯಲ್ಲಿ ನಿನ್ನೆ ಒಂದೇ ದಿವಸ ಇಬ್ಬರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಒಬ್ಬರು ಕುಶಾಲನಗರದ ನಾಗೇಗೌಡ ಅಂತ ಹೇಳುವವರು, ಮತ್ತೊಬ್ಬರು ಮಡಿಕೇರಿ ಆಜಾದ್ ನಗರದ ಮೊಹಮ್ಮದ್ ಬಶೀರ್ ಅಂತ ಹೇಳುವಂತವರು. ನಾಗೇಗೌಡ ಅವರು ನಿನ್ನೆ ಬೆಳಿಗ್ಗೆ ಕಚೇರಿಯಲ್ಲಿರುವಾಗ ಅವಾಗ ಹೃದಯಾಘಾತವಾಗಿದೆ. ನಂತರ ಅಲ್ಲಿ ಕುಶಾಲನಗರ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ನಂತರ ಮೈಸೂರು ತೆಗೆದುಕೊಂಡು ಹೋಗಿ ಅಂತ ಹೇಳಿದರೆ ಮೈಸೂರಿಗೆ ಹೋಗುವಾಗ ಮಾರ್ಗ ಮಧ್ಯೆ ಕೊನೆಯುಸಿರು ಎಳೆದಿರುವಂತದ್ದು. ಹಾಗೆ ಮಡಿಕೇರಿಯ ಮೊಹಮ್ಮದ್ ಬಶೀರ್ ಅವರು ಮನೆಯಲ್ಲಿ ಇದ್ದಾಗ ನಿನ್ನೆ ರಾತ್ರಿ ಹೃದಯಾಘಾತಕ್ಕೆ ಬಲಿಯಾಗಿರುವಂತದ್ದು. ಈ ರೀತಿ ಪದೇ ಪದೇ ಹೃದಯಾಘಾತದ ಒಂದು ಸುದ್ದಿ ಕೇಳಿ ಬರ್ತಾ ಇರುವಂತದ್ದು. ಈ ವೈದ್ಯರು ಹೇಳೋ ಪ್ರಕಾರ ಇದು ಅತಿಯಾದ ಕೆಲಸದ ಒತ್ತಡ ಹಾಗೂ ಮೊಬೈಲ್ ಬಳಕೆಯಿಂದ ಆಗ್ತಾ ಇದೆ ಅಂತ ಹೇಳುವಂತದ್ದು. ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಸಾಕಷ್ಟು ರಾಸಾಯನಿಕ ಯುಕ್ತ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳುವುದೇ ಇದಕ್ಕೆ ಕಾರಣ ಅಂತ ಹೇಳುವಂತದ್ದು ವೈದ್ಯರು ಕೊಡ್ತಿರುವಂತಹ ಕಾರಣ. ಆದ್ರೆ ಈಗ ಈ ಕೋವಿಡ್ ಯಾವಾಗ ಆಯ್ತು, ಕೋವಿಡ್ ನಂತರ ಇದು ಒಂದು ಸ್ವಲ್ಪ ಹೆಚ್ಚಾಗಿ ನಮಗೆ ಕಾಣ್ತಾ ಇರುವಂತದ್ದು, ಅಲ್ಲಿ ಎಲ್ಲಿಯೋ ವ್ಯತ್ಯಾಸ ಆಗಿರುವಂತದ್ದು ಕಂಡು ಬರ್ತಾ ಇದೆ. ಅದೇ ರೀತಿ Kodagu ಜಿಲ್ಲೆಯಲ್ಲಿ ಕೂಡ ಈಗ ಇಬ್ಬರು ಬಲಿಯಾಗಿರುವಂತದ್ದು. Nikesh.
Okay, thank you Anu Kariyappa ನಿಮ್ಮೆಲ್ಲ ಮಾಹಿತಿ. ಕೊಡಗಿನಲ್ಲೂ ಕೂಡ ಹೆಚ್ಚಿದ ಹೃದಯಾಘಾತದ ಭೀತಿ. Hassan ದಲ್ಲಿ ನಾವು ನೋಡಿದ್ವಿ, ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತ ಆಯಿತು. ಈಗ ಕೊಡಗಿನಲ್ಲೂ ಕೂಡ ಅಂಥದ್ದೇ ಭೀತಿ ಶುರುವಾಗಿದೆ, ಹೃದಯಾಘಾತದ ಭೀತಿ. ಹೃದಯಾಘಾತದಿಂದ ಹೋಟೆಲ್ ಉದ್ಯಮಿ ದುರ್ಮರಣ ಆಗಿದ್ದಾರೆ. ಮಡಿಕೇರಿಯಲ್ಲಿ ಕೆಎನ್ ಮೊಹಮ್ಮದ್ ಬಶೀರ್ 55 ವರ್ಷ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಏನ್ ಆಗ್ತಾ ಇದೆ? ಹಾಗಾದ್ರೆ ಹೃದಯಾಘಾತಕ್ಕೆ ಮೂಲ ಕಾರಣ ಏನು? ನಿನ್ನೆ ಒಂದೇ ದಿನ ಹೃದಯಾಘಾತದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ. ಬೆಳಿಗ್ಗೆ ಹೃದಯಾಘಾತದಿಂದ ಮೃತಪಟ್ಟಿರುವಂತಹ ನಾಗೇಗೌಡ ಹಾಗೆ ರಾತ್ರಿ ಮೃತಪಟ್ಟ ಉದ್ಯಮಿ ಕೆಎನ್ ಮೊಹಮ್ಮದ್ ಬಶೀರ್ ಒಂದೇ ದಿವಸ ಬ್ಯಾಕ್ ಟು ಬ್ಯಾಕ್ ಸಾವಾಗ್ತಾ ಇದೆ, ಅದು ಕೂಡ ಹೃದಯಾಘಾತ. ಇಂದಿನ ಆಹಾರ ಶೈಲಿಯ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ನಿದ್ದೆಯಿಂದ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ? ಕೆಲಸ, ಮಾನಸಿಕ ಒತ್ತಡ.